ಪುರಿ ಜಗನ್ನಾಥ ದೇವಾಲಯಕ್ಕೆ ನೀವೇನಾದರೂ ಹೋಗ್ಬೇಕು ಅಂದ್ಕೊಂಡಿದ್ರೆ ಹುಬ್ಬಳ್ಳಿಯಿಂದ ಪುರಿ ಜಗನ್ನಾಥ ದೇವಾಲಯಕ್ಕಾದ್ರೆ ನೀವು ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಪುರಿ ಜಗನ್ನಾಥ ದೇವಾಲಯ ಇದೆ ನೋಡಿ. ಇಲ್ಲಿಗೆ ಹತ್ತಿರದ railway station Puri railway station ಆಗಿದೆ. ಮೂರು ಕಿಲೋಮೀಟರ್ ಒಳಗಡೆನೆ ಇದೆ ಈ ದೇವಾಲಯದಿಂದ. ಇಲ್ಲಿಗೆ ರೈಲ್ ಸಿಗ್ತಾ ಇಲ್ಲ ಅಂದ್ರೆ ನೀವೇನು ಬರಬೇಕಾಗಿರೋದು ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ ಅಂತ. ಇದು ಐವತ್ತೊಂದು ಕಿಲೋಮೀಟರ್ ದೂರ ಇದೆ. ಪುರಿ ರೈಲ್ವೆ ಸ್ಟೇಷನ್ಗೆ ಬೆಂಗಳೂರಿಂದ ಒಂದು ರೈಲ್ ಇದೆ ಶನಿವಾರ, ಮತ್ತು ಬೇರೆ ಯಾವುದೇ ರೈಲು ಕೂಡ ಕರ್ನಾಟಕದಿಂದ ನಾವು ನೋಡಿದಾಗೆ ಇಲ್ಲ. ನೀವು ಹುಬ್ಬಳ್ಳಿ ಕಡೆಯಿಂದ ಹೋಗೋದಾದ್ರೆ ನೀವು ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಇದು ಐವತ್ತ ಒಂದು ಕಿಲೋಮೀಟರ್ ದೂರ ಇದೆ ದೇವಾಲಯದಿಂದ. ಇಲ್ಲಿಗಿರುವ ರೈಲಿನ ಬಗ್ಗೆನೇ ನಾವು ಈಗ ನೋಡೋಣ. ಇದು ಹುಬ್ಬಳ್ಳಿಯಿಂದ ಮಂಗಳವಾರ, ಗುರುವಾರ, ಶುಕ್ ಶುಕ್ರವಾರ ಮತ್ತೆ ಆದಿತ್ಯವಾರ ಈ ನಾಲ್ಕು ದಿನಗಳಲ್ಲಿ ಈ ಈ ರೈಲು ಇರ್ತದೆ. ಹುಬ್ಬಳ್ಳಿಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಹೊರಡ್ತದೆ. ಇಪ್ಪತ್ತಾರು ಗಂಟೆ ಐವತ್ತೈದು ನಿಮಿಷ ಜರ್ನಿ ಇರ್ತದೆ ಟ್ರೈನ್ ಜರ್ನಿ. ಇಪ್ಪತ್ತಾರು ಗಂಟೆ ಐವತ್ತೈದು ನಿಮಿಷದ ಟ್ರೈನ್ ಜರ್ನಿ ಮೂಲಕ ನೀವು ಹೋಗಿ ತಲುಪುವಾಗ ಬುಧವಾರ ಆಗಿರ್ತದೆ. ಮಂಗಳವಾರ ಹೊರಟಿದ್ರೆ ಬುಧವಾರ ಮಧ್ಯಾಹ್ನ ಮೂರು ಗಂಟೆಗೆ ಹೋಗಿ ನೀವು ತಲುಪ್ತೀರಾ. ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ ತಲುಪಿದ ಮೇಲೆ ಅಲ್ಲಿಂದ ಐವತ್ತ ಒಂದು ಕಿಲೋಮೀಟರ್ ದೂರ ಇದೆ ಪುರಿ ಜಗನ್ನಾಥ ದೇವಾಲಯ. ಪುರಿ ಜಗನ್ನಾಥಕ್ಕೆ ಹೋಗೋದಾದ್ರೆ ನೀವು ಈ ರೈಲಿನ ಮೂಲಕವೇ ಹೋಗಿ ಹೋಗ್ಬೋದಾಗಿದೆ. ಇನ್ನೀಗ ರಿಟರ್ನ್ ಬರೋದ್ರ ಬಗ್ಗೆ ನೋಡೋಣ. ಈ ರೈಲು ರಿಟರ್ನ್ ಯಾವಾಗಿದೆ ಅಂತ ನೋಡೋದಾದ್ರೆ ಮಂಗಳವಾರ, ಬುಧವಾರ, ಶುಕ್ರವಾರ, ಶನಿವಾರ ಈ ರೈಲು ಈ ನಾಲ್ಕು ದಿನ ಇರ್ತದೆ. ಬೆಳಿಗ್ಗೆ ಆರು ಮೂವತ್ತಕ್ಕೆ ಅಲ್ಲಿಂದ ಇರ್ತದೆ. ನೀವು ಬುಧವಾರ ಅಲ್ಲಿಂದ ಹೊರಟಿದ್ರೆ ನೀವು ಗುರುವಾರ ಬಂದು ತಲುಪ್ತೀರಾ. ಬೆಳಿಗ್ಗೆ ಎಂಟು ಐವತ್ತಕ್ಕೆ, ಆರು ಮೂವತ್ತಕ್ಕೆ ಹೊರಟು ಎಂಟು ಐವತ್ತಕ್ಕೆ ಬಂದು ನೀವು ತಲುಪ್ತೀರಾ. ಇಪ್ಪತ್ತಾರು ಗಂಟೆ ಜರ್ನಿ ಇರ್ತದೆ. ಇಪ್ಪತ್ತಾರು ಗಂಟೆ ಟ್ರೈನ್ ಜರ್ನಿ ಇರ್ತದೆ. ಟಿಕೆಟ್ ದರ ನೋಡ್ಬೋದು, ನಾವು ಕೊಟ್ಟಿದ್ದೇವೆ. ಆರ್ನೂರ ಹತ್ತು ರೂಪಾಯಿ ಇರ್ತದೆ. ಸ್ಲೀಪರ್ ಕೋಚ್ ಆದ್ರೆ ಆರ್ನೂರ ಹತ್ತು ರೂಪಾಯಿ ಇರ್ತದೆ. ಥರ್ಡ್ ಎ ಸಿ ಆದ್ರೆ ಒಂದ್ ಸಾವಿರದ ಆರ್ನೂರ ಮೂವತ್ತೈದು ರೂಪಾಯಿ ಆಗ್ತದೆ. ಅದೇ ಸೆಕೆಂಡ್ ಎ ಸಿ ಆದ್ರೆ ಎರಡ್ ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಟಿಕೆಟ್ ದರ ಇದೆ. ಹುಬ್ಬಳ್ಳಿಯಿಂದ ನೀವೇನಾದರೂ ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ಗೆ ಹೋಗೋದಾದ್ರೆ ಈ ರೀತಿಯಲ್ಲಿ ಟಿಕೆಟ್ ದರ ಇದೆ. ಈ ರೀತಿಯಲ್ಲಿ ನೀವು ಹುಬ್ಬಳ್ಳಿಯಿಂದ ಹೋಗಿ ಬರೋದಾದ್ರೆ ಈ ರೀತಿಯಲ್ಲಿ ಹೋಗಿ ಬರ್ಬೋದಾಗಿದೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ.